Hi, welcome back to ನನ್ನ ಲೋಕ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ನಾನು ಸೂಪರಾದ ಲಂಚ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅದು ಅಂತ ಹೇಳೋದಾದರೆ, ಬದನೆಕಾಯಿ ಮಸ್ಕಾಯಿ ಅನ್ನ ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ಇದು ಹಳ್ಳಿ ಸೊಗಡಿನ ಹಳೆ ಕಾಲದ ಸಾಂಪ್ರದಾಯಿಕ ಅಡುಗೆ ಅಂತಲೇ ಇದನ್ನು ಹೇಳ್ಬೋದು. ನಾಲ್ಗೆಗೂ ಕೂಡ ತುಂಬಾ ರುಚಿಯನ್ನು ಕೊಡುತ್ತೆ, ಹೊಟ್ಟೆ ತುಂಬ ಊಟನೂ ಸಹ ಮಾಡಿಸುತ್ತೆ ಈ ಸಾರು ಅಂತಲೇ ಹೇಳ್ಬೋದು. ನೋಡಿ, ನಾನು ಇದನ್ನು ಬಿಸಿ ಬಿಸಿ ಮುದ್ದೆ ಒಟ್ಟಿಗೆ ಹಾಗೆ ಬಿಸಿ ರೈಸ್ ಅಂದರೆ ಅನ್ನದ ಒಟ್ಟಿಗೆ ಇದನ್ನು ನಾನು ಮಾಡಿಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಅಕ್ಕಿ ಹಪ್ಪಳನೂ ಸಹ ನಾನಿಲ್ಲಿ ಪ್ರಿಪೇರ್ ಮಾಡಿಕೊಂಡಿದ್ದೆ. ಈ ಬದನೆಕಾಯಿ ಮಸ್ಕಾಯಿನ ನಾನು ಯಾವ ರೀತಿ ಮಾಡಿದೆ ಅಂತ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಈ ಬದನೆಕಾಯಿ ಮಸ್ಕಾಯಿ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದಾದರೆ, ನಾನಿಲ್ಲಿ ಒಂದು ಮೈಸೂರು ಬದನೆಕಾಯಿ ಹಾಗೆ ಒಂದು ಕಪ್ಪು ಗುಂಡು ಬದನೆಕಾಯನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ, ಒಂದು 3 ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದು 3 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಕಾಯಿ ತುರಿ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಎಸ್ಲು ಬೆಳ್ಳುಳ್ಳಿ, ಆಮೇಲೆ ತೊಗರಿಬೇಳೆನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಈರುಳ್ಳಿ. ಇಷ್ಟು ಸಾಮಗ್ರಿಗಳು ಈ ಬದನೆಕಾಯಿ ಮಸ್ಕಾಯಿಗೆ ಬೇಕಾಗತ್ತೆ. ನೋಡಿ, ಇಷ್ಟು ಸಾಮಗ್ರಿಗಳು ಅವಶ್ಯಕತೆ ಇದೆ. ಹಾಗೆ ಒಂದು ಬಟ್ಲಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಬನ್ನಿ, ಈಗ ಒಂದು ಕುಕ್ಕರನ್ನು ತಗೊಂಡು ತೊಳೆದು ನೆನೆಸಿಟ್ಕೊಂಡಿರುವಂಥ ತೊಗರಿಬೇಳೆ ಅರ್ಧ ಬಟ್ಲು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಆಗಲೇ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ತೊಳೆದಿಟ್ಕೊಂಡಿರುವಂಥ ಬದನೆಕಾಯಿ, ಹಾಗೆ ಜೀರಿಗೆ, ಹಾಗೆ ತುರಿದಿಟ್ಕೊಂಡಿರೋವಂಥ ಕಾಯಿ ತುರಿ, ಹಾಗೆ ಉಳಿದಿರೋವಂಥ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಇದನ್ನೆಲ್ಲ ನಾನಿಲ್ಲಿ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಏನು ಹುಣ್ಸೆಹಣ್ಣು ಇತ್ತಲ್ಲ ಅದನ್ನು ಈ ರೀತಿ ನೀಟಾಗಿ ಕಿವುಚ್ಕೊಂಡು ಅದರದ್ದು ಏನು ಸಿಪ್ಪೆ ಬರುತ್ತೆ ಅದನ್ನು ತೆಗೆದ್ಬಿಟ್ಟು ಬರೀ ರಸ ಮಾತ್ರ ತೆಗೆದಿಟ್ಕೊಂಡು ಅದನ್ನು ಸಹ ನಾನು ಈ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣಿನ ರಸವನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಾದ ನಂತರ 2 ಗ್ಲಾಸಷ್ಟು ನೀರನ್ನು ನಾನಿಲ್ಲಿ ಅದೇ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. 1 ಚಿಟಿಕೆ ಅರಿಶಿನ ಪುಡಿಯನ್ನು ನಾನಿಲ್ಲಿ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ, ಇದೆಲ್ಲವನ್ನು ಹಾಕಿ ಗ್ಯಾಸನ್ನು ಅಂಟಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು 2 ವಿಷಲ್ ಬರಬೇಕಾಗತ್ತೆ. ನೋಡಿ, ಈಗ ಇದೆರಡು ವಿಷಲ್ ಬಂದಿದೆ. ಈಗ ನೋಡಿ ಈ ರೀತಿ ಆಗಿದೆ. ಈ ರೀತಿ 2 ವಿಷಲ್ಗೆ ನೀಟಾಗಿ ಇದೆಲ್ಲ ಬೆಂದಿರುತ್ತೆ. ಇದನ್ನು ಒಂದು ತಪ್ಪಲೆಗೆ ಏನು ಈ ಕುಕ್ಕರಲ್ಲಿರುತ್ತೆ ಅದನ್ನು ನೀರು ಬೇರೆ, ಏನು ಬದನೆಕಾಯಿ ಈರುಳ್ಳಿ ಅದೆಲ್ಲನೂ ಸಪ್ರೇಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ನೀರು ಬೇರೆ, ಅದೇನು ಕಾಳು ಮತ್ತು ಬದನೆಕಾಯ್ದೆಲ್ಲ ಸಪ್ರೇಟ್ ಇದು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಅದನ್ನು ನೀಟಾಗಿ ಮಸ್ಕೋಬೇಕಾಗುತ್ತೆ. ಈ ಮೊಸೊಪ್ಪಿಗೆಲ್ಲ ನಾವು ಮಸ್ಕೋತೀವಲ್ಲ ಮಂತಲ್ಲಿ, ನೋಡಿ ಈ ರೀತಿ ಮಸ್ಕೋಬೇಕಾಗುತ್ತೆ. ನೀರು ಜಾಸ್ತಿ ಇದ್ದರೆ ಅದು ಮುಖಕ್ಕೆಲ್ಲ ಸಿಡಿಯುತ್ತೆ. ಅದು ನೀಟಾಗಿ ನುಣ್ಣಗೆ ಮಸಿಯೋದಕ್ಕೆ ಬರೋಲ್ಲ ನೀರಿದ್ದರೆ. ಹಾಗಾಗಿ ಅದನ್ನು ಸಪ್ರೇಟ್ ಮಾಡಿಕೊಂಡು ಈ ರೀತಿ ನೀಟಾಗಿ ಏನೇನಿರುತ್ತೋ ಎಲ್ಲನೂ ಈ ರೀತಿ ನೀಟಾಗಿ ನೋಡಿ ಈ ರೀತಿ ನುಣ್ಣಗೆ ಮಸ್ಕೋಬೇಕಾಗತ್ತೆ.
ಯಾವುದೇ ಕಾರಣಕ್ಕೂ ನೀರು ಹಾಕ್ಕೋಬಾರ್ದು. ಈಗ ಅದನ್ನು ಮಸ್ತಿದಾದಮೇಲೆ ಈಗ ಒಗ್ಗರಣೆಗೆ ಮತ್ತೆ ನಾನು ಕುಕ್ಕರನ್ನು ಇಟ್ಕೊಂಡು ಕುಕ್ಕರ್ ಕಾದ ನಂತರ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅನ್ನೋದಕ್ಕೆ ಶುರು ಮಾಡಿದೆ. ಈಗ ಒಣಮೆಣ್ಸಿನ್ಕಾಯಿ ಒಂದೆರಡು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅದೇನು ಮುರಿದಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಖಾರ ಆಲ್ರೆಡಿ ಇರುತ್ತೆ, ಸುಮ್ಮನೆ ಒಗ್ಗರಣೆಗಷ್ಟೇ. ಅದು ಹೇಗಿರುತ್ತೋ ಹಾಗೆ ಹಾಕ್ಕೊಬೇಕು. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ನಾನು ಸೇರಿಸ್ಕೊಂಡು ಎಲ್ಲ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಏನು ಮಸ್ತಿಟ್ಟಿದ್ವಿ ಅದಕ್ಕೆ ನೀರು ಸಪ್ರೇಟ್ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಒಗ್ಗರಣೆ ಮಿಶ್ರಣಕ್ಕೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಅದನ್ನು ಫ್ರೈ ಮಾಡ್ಕೊಬೇಕು. ಈ ರೀತಿ ನೀಟಾಗಿ ಫ್ರೈ ಆದ ನಂತರ ಇನ್ನು ಉಳಿದಿರೋ ಅಂಥ ಏನು ಸಪ್ರೇಟ್ ತೆಗೆದಿಟ್ಕೊಂಡಿದ್ವಲ್ಲ ಆ ಕಾಳು ಬಸ್ತಿರೋ ನೀರನ್ನ ಇದಕ್ಕೆ ಹಾಕ್ಕೊಬೇಕಾಗತ್ತೆ. ಬರೀ ಅನ್ನಕ್ಕೆ ಮಾಡ್ಕೊತೀವಿ ಅನ್ನೋದಾದರೆ ಜಾಸ್ತಿ ನೀರನ್ನು ಸೇರಿಸ್ಕೊಬೋದು. ಇಲ್ಲಿ ಮುದ್ದೆ ಮತ್ತು ರೈಸಿಗಲ್ವ, ಸ್ವಲ್ಪ ಮುದ್ದೆಗಾಗಿರೋದ್ರಿಂದ ನಾನಿಲ್ಲಿ ಗಟ್ಟಿಗೆನೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಒಂದು ತಟ್ಟೆನ ಮುಚ್ಚಿ ಕುದಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿ ನೋಡಿ ಕೊತ ಕೊತ ಅಂತ ಕುದೀತಾ ಇದೆ. ಈಗಿದು ಚೆನ್ನಾಗಾಗಿದೆ. ನಾನೀಗ ಕುಕ್ಕರನ್ನು ಆಫ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಕನ್ಸಿಸ್ಟೆನ್ಸಿ ಈ ರೀತಿ ಬಂದಿದೆ. ಸಾಕು, ಮುದ್ದೆಗೆ ಈ ರೀತಿ ಇದ್ದರೆ ಸಾಕಾಗುತ್ತೆ. ಹಾಗೆ ಒಂದು ಪ್ಯಾನಲ್ಲಿ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಅಕ್ಕಿ ಹಪ್ಪಳ ಕರ್ಕೊತಾ ಇದ್ದೀನಿ. ಈಗ ನಾನು ಇದನ್ನು ಬಿಸಿ ಬಿಸಿ ಮುದ್ದೆಯೊಂದಿಗೆ ಬದನೆಕಾಯಿ ಮಸ್ಕಾಯಿನ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ, ಅಕ್ಕಿ ಹಪ್ಪಳ, ಬದನೆಕಾಯಿ ಮಸ್ಕಾಯಿ ಕಾಂಬಿನೇಷನ್ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಅನಂತರ ಬಿಸಿ ಬಿಸಿ ಅನ್ನ ಅದರೊಟ್ಟಿಗೆ ಸೂಪರಾಗಿರುತ್ತೆ. ನೀವು ಕೂಡ ಒಮ್ಮೆ ಮಾಡಿ ಯಾವ ರೀತಿ ಬಂತು ಅಂತ ಹೇಳಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thanks for watching ನನ್ನ ಲೋಕ. Bye, take care.